ಪಟ್ಟಣದ ಅಭಿವೃದ್ಧಿ ಕುರಿತು ಸ್ವಾತಂತ್ರ್ಯವಾಗಿ ನಿರ್ಧಾರ ತೆಗೆದುಕೊಳ್ಳುತ್ತಿಲ್ಲ ಎಂದು ಆರೋಪಿಸಿ ಪುರಸಭೆ ಅಧ್ಯಕ್ಷ ಸಿದ್ದಾರ್ಥಗೌಡ ಪಾಟೀಲರ ಕಾರ್ಯವೈಖರಿ ಖಂಡಿಸಿ ನಡೆದ ವಿಶೇಷ ಸಭೆಯನ್ನ ಬಹಿಷ್ಕರಿಸಿದ ಕೆಲವು ಸದಸ್ಯರು ಪುರಸಭೆ ಎದುರಿಗೆ ಕುಳಿತು ಪ್ರತಿಭಟನೆ ನಡೆಸಿದರು.
15 ದಿವಸಕ್ಕೊಮ್ಮೆ ನೀರು ಕೊಡ್ತೇವೆ ಅಂತ ಶಾಸಕರು ಹೇಳಿದ್ರಲ್ಪ, 2 ದಿವಸಕ್ಕೊಮ್ಮೆ ಕೊಡಾಕತ್ತೀರಿ ಅಂತ ಕೇಳಿದ್ರ ಗುಂಡಾವರ್ತನೆ ತೋರ್ತಾರ ಪಠಾಣನ್ನ ಮೆಂಬರು. ಮೋಸ್ಟ್ಲಿ ಅವರ ಸಂಬಂಧಿಕರಿರೋದಕ್ಕೆ ಏನಾರು ಹಂಗೆ ಮಾಡಿದ್ರು ಗೊತ್ತಿಲ್ಲ ನಮ್ಗೆ. ಸುಮಾರು 12 ತಿಂಗಳ ಲೆಕ್ಕಪತ್ರ ಕೊಟ್ಟಿಲ್ಲ. ಅದನ್ನು ನಾವು ಆ ಸಭೆಯೊಳಗೆ ಎಲ್ಲಿ ಕೇಳ್ಬೇಕಲ್ಲಿ ಕೇಳ್ತೇವಿ. ಇಲ್ಲಪ್ಪ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ DC ಅವರಿಗೆ ಅದಕ್ಕೆ ಏನಾಗಬೇಕು ಏನಿಲ್ಲ ಅಂತೇಳಿ. ಇವತ್ತು ಗುಂಡಾಗಿರಿ ಮಾಡ್ಯಾರಲ್ಲ ಈ ಸಭೆಯೊಳಗೆ, ಅವರು ಇನ್ನೊಬ್ಬರ ಹೆಸರಲ್ಲಿ ಕೆಲಸ ಮಾಡ್ತಾರೆ. ಈ ಹಿಂದೆ ಅವ್ರ ಮೇಲೆ ಹೈಕೋರ್ಟ್ನಾಗ ಕೇಸ್ ಇತ್ತು, ಅವರು ಲಪಡ ಮಾಡಿದ್ದು ಒಂದು ಹೈಕೋರ್ಟ್ ನೋಟ.
ಪುರಸಭೆ ಸದಸ್ಯ ಶ್ರೀಕಾಂತ ಬುಳ್ಳಕ್ಕನವರ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸುವ ವಿಷಯಗಳನ್ನು ವಿಶೇಷ ಸಭೆಯಲ್ಲಿ ಚರ್ಚಿಸಿ ಅನುಮೋದನೆ ತೆಗೆದುಕೊಳ್ಳುವ ಕೆಲಸವಾಗುತ್ತಿದೆ. ಇದನ್ನ ಪ್ರಶ್ನಿಸಿದ ಸದಸ್ಯನ ಮೇಲೆ ಸದಸ್ಯ ಜಾಫರ್ ಪಠಾಣ್ ನಿನ್ನನ್ನ ನೋಡಿಕೊಳ್ಳುತ್ತೇನೆ ಎಂದು ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿದ್ದಾರೆ. ಪುರಸಭೆಯ ಹಿರಿಯ ಸದಸ್ಯರಾಗಿದ್ದ ಸುಭಾಷ್ ಚೌಹಾಣ ನಿಧನರಾದರೂ ಅವರ ನಿಧನಕ್ಕೆ ಸಂತಾಪ ಸೂಚಿಸದೆ ಅವಮಾನ ಮಾಡುತ್ತಿದ್ದಾರೆ ಎಂದರು.
ಒಬ್ಬ ಹಿರಿಯ ಸದಸ್ಯರಾದಂಥ ಸುಭಾಷ್ ಚೌಹಾಣ್ ಅವರು 3 ಬಾರಿ ಸದಸ್ಯರು, ಒಬ್ಬ ಮಾಜಿ ಅಧ್ಯಕ್ಷರು ತೀರ್ಕೊಂಡ್ರ. ಇವತ್ತಿನ ಸಭೆಯೊಳಗೆ ಇದ್ರೊಳಗೆ ಅವ್ರಿಗೆ ಒಂದು ಸಂತಾಪ ಸೂಚನೆ ಇದು ಸಹಿತ ಮೌನಾಚರಣೆ ಅವರಿಗೆ ಸುಲ್ಸಾಕಿದ್ರಾಗ ವಿಷಯದೊಳಗೆ ಬಂದಿಲ್ಲ. ಆ್ಯಕ್ಚುಲಿ ಒಂದು ಜನರ ಬಾಡಿ ಕರೆದು ಇಲ್ಲ ಏನು ಮೀಟಿಂಗ್ ಕರೆಯೋಕ್ಕಾಗಿಲ್ಲಪ್ಪ ಅಂದ್ರೂ ಒಂದು 15 23 ಸದಸ್ಯರು ಕರೆದು ಒಂದು ಮೌನಾಚರಣೆ ಅವ್ರಿಗೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಒಂದು ಸಭೆ, ವಿಶೇಷ ಸಭೆ ಮಾಡ್ಬೋದು. ಅದ್ರ ಸಂಬಂಧನ ಅದನ್ನು
ಕಳೆದ ಒಂದು ವರ್ಷವಾದರೂ ಸಾಮಾನ್ಯ ಸಭೆ ಕರೆಯಲು ಮುಂದಾಗಿಲ್ಲ. ಜನರ ಪುರಸಭೆ ತಮ್ಮ ಕೆಲಸ ಕಾರ್ಯಗಳಿಗೆ ಬಂದರೆ ಅಧಿಕಾರಿಗಳು ಪುರಸಭೆಯಲ್ಲಿ ಇರುವುದಿಲ್ಲ. ಪಕ್ಷಗಳಿಗಿಂತ ಊರಿನ ಹಿತ ಮುಖ್ಯ. ಪಟ್ಟಣದಲ್ಲಿ ಮುಂಬರುವ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬಗಳಿಗೆ ಸ್ವಚ್ಛತೆ ಆಗಿಲ್ಲ. ಬೇರೆಯವರ ಹೆಸರಿನಲ್ಲಿ ನಮ್ಮ ಸದಸ್ಯರೇ ಪುರಸಭೆಯ ಮೋಟಾರ್ ಕೆಲಸಗಳ ನಿರ್ವಹಣೆ ಮಾಡುತ್ತಾರೆ. ಪುರಸಭೆಯ ಆಡಳಿತದ ವಿಷಯದಲ್ಲಿ ಬಹಳಷ್ಟು ಅವಮಾನ ಮೂಡುತ್ತಿದೆ ಎಂದು ಆರೋಪಿಸಿದರು. ಅಧ್ಯಕ್ಷ ಸಿದ್ದಾರ್ಥಗೌಡ ಪಾಟೀಲ ಅವರು ಕೆಲವರ ಕೈಗೊಂಬೆಯಾಗಿ ಕೆಲಸ ಮಾಡುತ್ತಿದ್ದು, ಹೀಗಾಗಿ ರಾಜೀನಾಮೆ ನೀಡಬೇಕು ಎಂದು ಪ್ರತಿಭಟನಾ ನಿರತ ಸದಸ್ಯ ದಯಾನಂದ ಅಕ್ಕಿ ಆಕ್ರೋಶ ವ್ಯಕ್ತಪಡಿಸಿದರು.
ಚೀಫ್ ಆಫೀಸರ್ ಕೇಳ್ತಾನ ಅವನು. ಅಂತ ಅಧ್ಯಕ್ಷ ಏನು ಗೊತ್ತಿಲ್ಲದ ಅಧ್ಯಕ್ಷ, ರಬ್ಬರ್ ಸ್ಟಾಂಪ್ ಅಧ್ಯಕ್ಷ. ಅವನು ಇದ್ರು ಅಷ್ಟೇ ಬಿದ್ರು ಅಷ್ಟೇ, ಊರ್ ಜನ ಹಾಳಾಗತೈತಿ. ಅವನಿಂದ ಊರ ನೈರ್ಮಲ್ಯತೆ ಹಾಳಾಗತೈತಿ.
ಇಷ್ಟೆಲ್ಲ ನಾವು ನೋಡಿನೂ ಸುಮ್ಮನಿದ್ರೆ
ಅವನು ಮೊದಲು ರಾಜೀನಾಮೆ ಕೊಡ್ಬೇಕು. ಅವ್ನು ಕೊಡ್ಲಿಲ್ಲ ಅಂದ್ರೆ ಊರು ಹಾಳಾಕತಿ. ಇಷ್ಟ ನಮ್ಮಲ್ಲಿ ಅಧ್ಯಕ್ಷರು ಮುನ್ಸಿಪಾಲ್ಟಿ ಬಗ್ಗೆ ಏನೂ ಗೊತ್ತಿಲ್ಲ, ರಬ್ಬರ್ ಸ್ಟಾಂಪ್ ಅಧ್ಯಕ್ಷರು.
ಈಗ ನಾವು
10 ಸತ್ಯ ಹೇಳ್ತೇನೆ ಇದನ್ನ.
ಜಗಳ ಮಾಡಕ ಏನಂತಾರ, ಗಾಮ ಗಾಮ ಅನ್ನೋ ಶಬ್ದ ಉಪಯೋಗ ಮಾಡ್ಯಾರ.
ಗಾಮ ಅಂತೇಳಿ ಬಾರೋ ಗಾಮ ನೋಡ್ಕೊಂತೀನಿ ಅಂತ ಅಂತಂದ್ರ ಕೇಳಿ.
ಈ ನಾ ಇಲ್ಲಿ ನನಗಂದಾರ, ಇಲ್ಲಿ ಸದಸ್ಯ ಇಷ್ಟದಾರ ಅಂದಾನ ಇಲ್ಲಿ ಕೇಳ್ರಿ, ನಾನ್ ಬೇಡ, ನಂದು.
ಈ ಸಂದರ್ಭದಲ್ಲಿ ಸದಸ್ಯರಾದ ಶ್ರೀ ಸುಲೇಮಾನ್ ಭಾಷಾ ತರ್ಲಘಟ್ಟ, ನಾಸಿನ್ ಬಾನು ತಿಮ್ಮಾಪುರ, ಮುಮ್ರಾಜ್ ಗೋಟಗೋಡಿ, ಮುಸ್ತಾಕ್ ಅಹಮದ್, ತಹಶೀಲ್ದಾರ್ ಜ್ಯೋತಿ ನಡೂರ ಸದಸ್ಯರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. Suresha Yaligara, 9 live news, Shiggavi.